ಈಗ ಎಸ್ಸೆ, ಪ್ರೆಸಿಸ್ಸು ಮತ್ತು ಟ್ರಾನ್ಸ್ಲೇಷನ್ಗೆ ಹೋಗೋ ಮೊದಲು ಸರ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಏನಾಗಿದೆ, ಹುಡುಗರಿಗೆ ಮಾಹಿತಿಗಳು ಓವರ್ಲೋಡ್. ನೀವು ಹೇಳ್ತಾ ಇದ್ರಿ ಈಗ ವಾಟ್ಸಪ್ಪಲ್ಲಿ ಬರುತ್ತೆ, ಟೆಲಿಗ್ರಾಮಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ. ನಾನು ಅಬ್ಸರ್ವ್ ಮಾಡ್ತಾ ಇರೋದು ಡಿಜಿಟಲಲ್ಲಿ ಅಡಿಕ್ಷನ್ ಆಗ್ತಾ ಇದ್ದಾರೆ ಹುಡುಗರು ಅಂತ. ಹಿಸ್ಟ್ರಿ ಪಾಠ ಇಲ್ಲೂ ಕೇಳಿ, ಅಲ್ಲೂ ಕೇಳಿ, ಅಲ್ಲೂ ಕೇಳಿ, ಅಲ್ಲೂ ಕೇಳಿ, ಒಂದು 10 ಕಡೆ ಹಿಸ್ಟ್ರಿ ಪಾಠ ಕೇಳ್ತಾ ಕೂರೋದು, ಬೆಳಗಿಂದ ಸಂಜೆ ತನಕ ಮೊಬೈಲಲ್ಲೇ ಕೂರೋದು, ಹೀಗೆ ಮಾಡ್ತಾ ಇದ್ದಾರೆ.
Sir mobile ಆ ಟೈಪ್ ಮಾಡಲೇಬಾರ್ದು, ಮೊಬೈಲೇ ಯೂಸ್ ಮಾಡಬಾರ್ದು ಸರ್ ನಾವು.
Is it right or wrong? ಹ್ಞೂ ಹ್ಞೂ
ನೀವು ಸರ್ ಈಗ ಎಕ್ಸಾಂಪಲ್ ಈಗ ಸಾಧನಾ ಅಕಾಡೆಮಿಯಲ್ಲಿ ಯಾವುದೋ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪಾಠ ಮಾಡ್ತಾರೆ.
ಹ್ಞೂ
ಈಗ ಶಾತವಾಹನರ ಬಗ್ಗೆ ನೀವು ಮಾಡಿದ್ರಿ, ಶಾತವಾಹನರ ಬಗ್ಗೆ ನೀವು ಮಾಡಿದ ಮೇಲೆ ನೀವು ಮಾಡಿದ್ದಷ್ಟೇ, ಇನ್ನೊಬ್ರು ಯಾರಾದರೂ ಮಾಡಿದ್ರಷ್ಟೇ, ನೀವು ನೋಡಿದ್ಮೇಲೆ ಮುಗಿದೋಯ್ತು, ಇವ್ರು ರೆಡಿ ಆಗೋದಿಲ್ಲ.
ಹ್ಞೂ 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 ಮುಗಿದು ಇವನು ರೆಡಿ ಆಗ್ಬೇಕು, ನೆಕ್ಸ್ಟ್ ಬೇಕಿದ್ರೆ. ಹಾಂ
ಇವ್ರು ಹಂಗಿಲ್ಲ, ಶಾತವಾಹನರ ಬಗ್ಗೆ ನಿಮ್ದು ನೋಡ್ತಾರೆ, ನಂದು ನೋಡ್ತಾರೆ, ಇನ್ನೊಬ್ರದ್ದು ನೋಡ್ತಾರೆ, ಇನ್ನೊಬ್ರದ್ದು ನೋಡ್ತಾರೆ.
ಹಾಂ ಇನ್ನೊಬ್ರು ಏನು ಮಾಡಿದ್ದಾರೆ, ಇನ್ನೊಬ್ರು ಏನು ಮಾಡಿದ್ದಾರೆ, ಇವರು ಇವ್ರನ್ನ ಕಂಪೇರ್ ಮಾಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದಾರೆ ಅನ್ಸ್ತದೆ.
ಅದ್ರಾಗ ಮತ್ತೆ ಅವು ತಪ್ಪು ಕಂಪೇರ್ ಮಾಡ್ತಾರೆ ಇವರು, ಅದು ಸರಿ ಹೇಳಿಲ್ಲ, ಇದು ಸರಿ, ಟೈಮ್ ವೇಸ್ಟ್ ಮಾಡ್ತಾರ.
ಹ್ಞೂ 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 ಹ್ಞೂ
ಇವ್ರು ಏನಂದ್ರೆ ಮೇನ್ ಮುಖ್ಯವಾಗಿ ಒಂದು ನೋಟ್ ಬುಕ್ ಒಂದು ಪೆನ್ ಇರಲೇಬೇಕು ಅವ್ರ ಹತ್ರ.
ಹ್ಞೂ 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 ಹ್ಞೂ
ಬರೆಯೋದು, ಓದೋದು, ಓದ್ತಿರ್ಬೇಕು ಇಲ್ಲ ಬರಿತಿರ್ಬೇಕು, ಓದ್ತಿರ್ಬೇಕು ಬರಿತಿರ್ಬೇಕು, ಇಲ್ಲ ಅಂದ್ರೆ ಮಲಗಿರ್ಬೇಕು, ಇದೇ ಕೆಲಸ ಮಾಡ್ಬೇಕು. ಇವ್ರು ಏನು ಮಾಡ್ತಾರೆ, ಬರೇ ಇವಾಗ ಅದು ಇಯರ್ಫೋನ್ ಹಾಕೊಂಡ್ರೆ ನಿಂಗೆ ಸುಮ್ಮನೆ ಕೇಳ್ಕೊಂತ ಕುಂತಿರ್ತಾರೆ.
ಹ್ಞೂ ಹ್ಞೂ
ಅದು ಹೇಳಿದ್ದು ಹೇಳ್ತಿರ್ತಾರ, ಏನು ಕೇಳ್ತಾರೋ ಏನು ಬಿಡ್ತಾರೋ ಏನು ಒಂದು ಗೊತ್ತಿಲ್ಲ.
ಓಕೆ, ಈಗ ಯೂಟ್ಯೂಬಲ್ಲಿ ಪ್ರಖ್ಯಾತವಾಗಿ ಪಾಠ ಮಾಡ್ತಾರೆ ಹುಸೇನಪ್ಪರು ಮತ್ತು ನಮ್ಮದೇ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ನೀವು ನಿಮಗೆ ಬೇಕಾದ ರೈಟ್ ಟೀಚರ್ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಒಂದೊಂದು ಸಬ್ಜೆಕ್ಟ್ಗೆ.
ಬರೆಯತನ ಕೆಲಸ ಆಗಲ್ಲ ಸರ್, ಬರೀಬೇಕು ಇಂಪಾರ್ಟೆಂಟ್.
ಈಗ ಈ ವಿಡಿಯೋನ ಇಲ್ಲಿ ನೋಡ್ತೀರಾ, ಇನ್ನೊಂದು ಸಬ್ಜೆಕ್ಟ್ ಇಲ್ಲಿ ಇಷ್ಟ ಆಗಲ್ಲ, ಇನ್ನೊಂದು ಸೆಲೆಕ್ಟ್ ಮಾಡಿರಿ. ನೀವು ಕಂಪೇರ್ ಮಾಡಿಕೊಂಡು ನಾವು ಚೆನ್ನಾಗ, ಹುಸೇನಪ್ಪವ್ರು ಚೆನ್ನಾಗ, ಇನ್ನೊಬ್ರು ಚೆನ್ನಾಗ ಡಿಸೈಡ್ ಮಾಡ್ಕೊತ ನಿಮ್ಮ ಟೈಮ್ ಸ್ಪೆಂಡ್ ಮಾಡಬೇಡಿ. ಯಾವ ಸಬ್ಜೆಕ್ಟ್ಗೆ ಒಂದೊಂದು ಚಾನಲ್ ಫಿಕ್ಸ್ ಮಾಡ್ಕೊಳ್ರಿ, ನೀವು ಆ ಸಬ್ಜೆಕ್ಟಲ್ಲಿ ನೋಡ್ಕೊಳ್ರಿ, ಬೇರೆ ನೀವು ವರ್ಕ್ ಮಾಡ್ಬೇಕು. ಯಾವಾಗಲೂ ಇದೊಂದು ತುಂಬ ದೂರ ಬಂದಿದೆ ಈ ಮಂತಲ್ಲಿ, ಅಲ್ಲಿ ನೋಡ್ತಾ ಇಲ್ಲಿ ನೋಡ್ತಾ ಇಲ್ಲಿ ನೋಡ್ತಾ ಕೂರ್ತಾರೆ ಅಂತ. ಈಗ ಹುಸೇನಪ್ಪ ಸರ್ PCPSಗೆ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ. ನೀಟಾಗಿ ಅಲ್ಲೊಂದ್ಸರಿ ನೋಡಿದ್ರಿ ಅಂದರೆ ಮುಗೀತು. ಮತ್ತು ಇಲ್ಲಿ ಸಾಧನದಲ್ಲಿ ಬಂದು ನೋಡ್ತಾ ಕೂತ್ಕೊಳ್ಳೋದು ಬೇಡ. ಅಲ್ಲೊಂದು ಹಿಸ್ಟ್ರಿ ಪಾಠ ಕೇಳಿದ್ದೀರಾ, ಅದು ಕೇಳಿದ ನಂತರ ನೀವು ವರ್ಕೌಟ್ ಮಾಡಿರಿ. ಮತ್ತು ಇಲ್ಲಿ ರಮೇಶ್ ಸರ್ ಏನು ಹೇಳಿದ್ದಾರೆ, Manjunath_Sir ಏನು ಹೇಳಿದ್ದಾರೆ ಹುಡುಕ್ತಾ ಬರಂಗಿಲ್ಲ.
ಟೈಮ್ ವೇಸ್ಟ್ ಆಗ್ಬಿಡುತ್ತೆ ಸರ್, ಅವ್ರು ಟೈಮ್ ಹೋಗಿ time.
ಹೌದು, select the right educator and watch that, ಮುಗೀತು. ಆ ನಂತರ ನೀವು ವರ್ಕೌಟ್ ಮಾಡಿರಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಕೊನೆಗೆ ನಾವು 10 ಚಾನಲ್ ನೋಡಿದೆ ಸಕ್ಸಸ್ಸೇ ಬರಲಿಲ್ಲ ಅಂತ ಎಲ್ಲರಿಗೂ ನಮಗೆ ಬೈದ್ಬಿಡ್ತೀರ ನೀವು. ಹಾಗಾಗಬಾರ್ದು. ರೈಟ್ ಎಜುಕೇಟರ್ ಒಬ್ಬೊಬ್ರನ್ನ ಒಂದು ಕಡೆ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನೋಡಿಕೊಂಡು ಸಕ್ಸಸ್ ಪಡೀರಿ. ಓಕೆ, ನಾವು ಇಷ್ಟೊತ್ತರೆಗೂ ಹಲವಾರು ವಿಷಯಗಳ ಬಗ್ಗೆ ಸ್ಪಷ್ಟವಾಗಿ ಮಾತಾಡ್ತಾ ಬಂದ್ವಿ. ಇನ್ನು 2 ಸಬ್ಜೆಕ್ಟು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಉಳ್ಕೊಂಡಿದೆ ಅನ್ಸುತ್ತೆ. ಅದು ಒಂದು ಡಿಪಾರ್ಟ್ಮೆಂಟ್ ರಿಲೇಟೆಡ್ ಆಗಿ, ಡಿಪಾರ್ಟ್ಮೆಂಟ್ ಮತ್ತು ಆ್ಯಕ್ಟ್ ಬಗ್ಗೆ ಕೆಲವೊಂದು ಕೇಳ್ತಾ ಇರ್ತಾರೆ, IPCಲಿ ಯಾವುದೋ ಇಂಪಾರ್ಟೆಂಟ್ ಸೆಕ್ಷನ್ಸ್ ಬಗ್ಗೆ, ಇನ್ನೊಂದು ಕಂಪ್ಯೂಟರ್ಸ್ ಬಗ್ಗೆ. ಸರ್, ಇವೆರಡನ್ನ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು?
ಸರ್ ನೋಡ್ರಿ, ಈಗ ಹೊಸ ಫ್ರೆಶ್ ಕ್ಯಾಂಡಿಡೇಟ್ಗಳಿಗೆ ಅಂದರೆ ಎಕ್ಸಾಮ್ ಇನ್ನು ಈಗ 21, 22 ವಯಸ್ಸಿದ್ದವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಷ್ಟು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಬಟ್ ನಾವು ನೋಡಿ ಸರ್ಚ್ ಮಾಡಿದೆ, ನೀವು ಒಂದು ವಿಡಿಯೋ ಮಾಡಿದಿರಿ, ಅಷ್ಟು ಓದಿಬಿಟ್ರೆ ಜಾಸ್ತಿ ಆಯಿತು.
ಮಾಹಿತಿ ಇರಲ್ಲ. ಹ್ಞೂ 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 ಹ್ಞೂ
ಬಟ್ ಏನಂತಂದ್ರೆ ಏನ ಪ್ರಶ್ನೆ ಪತ್ರಿಕೆದಲ್ಲಿ ಏನೇನು ಪ್ರಶ್ನೆಗಳು ಬಂದಿದ್ದಾವೆ, ಈಗ ನಮಗೆ ಪೊಲೀಸ್ ಎಕ್ಸಾಮ್, ನಾವು ಪೊಲೀಸ್ ಎಕ್ಸಾಮ್ ಬರೀಬೇಕು, ಪೊಲೀಸ್ ಎಕ್ಸಾಮ್ ಆಗಲಿ ಸಬ್ ಇನ್ಸ್ಪೆಕ್ಟರ್ ಆಗಲಿ ಎಕ್ಸಾಮ್ ಬರೆಯೋಕೆ ಹೋಗ್ಬೇಕಾದ್ರೆ ಈಗ ಕೆಲವೊಂದು ದಿನಾಚರಣೆಗಳಿದಾವೆ ಸರ್.
ಹ್ಞೂ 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 ದಿನಾಚರಣೆ
ದಿನಾಚರಣೆ ಜನವರಿಲಿಂದ ಡಿಸೆಂಬರ್ ತನಕ. ಆದರೆ ಪೊಲೀಸ್ ಇಲಾಖೆ ಎಕ್ಸಾಮ್ ಬರೀಬೇಕಂದ್ರೆ ಎರಡು ದಿನಾಚರಣೆಗಳು ಕಡ್ಡಾಯವಾಗಿ ಕೇಳ್ತಾನೆ. ಒಂದು ಏಪ್ರಿಲ್ 2 ಪೊಲೀಸ್ ಧ್ವಜ ದಿನ, ಇನ್ನೊಂದು ಅಕ್ಟೋಬರ್ 21 ಪೊಲೀಸ್ ಹುತಾತ್ಮರ ದಿನ.
ಏಪ್ರಿಲ್ 2 ಧ್ವಜ ದಿನಾಚರಣೆ. ಹ್ಞೂ ಹುತಾತ್ಮ ದಿನ.
ಇವೆರಡು ದಿನಾಚರಣೆಗಳು ಪರ್ಫೆಕ್ಟಾಗಿ ಗೊತ್ತಿರ್ಬೇಕು ಸರ್.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಮುಖ್ಯವಾಗಿ ನಮಗೆ ಭಾರತದಲ್ಲಿ ರಾಜ್ಯವೊಂದರ DG ಮತ್ತು IGP ಆದಂಥ ಮೊದಲ ಮಹಿಳೆ ಫಸ್ಟ್ ಲೇಡಿ ಯಾರಂತ ಕೇಸ್ ಕೊಟ್ಟಿದ್ದಾನೆ ಸರ್ ಎಕ್ಸಾಮ್ನಾಗ ಮೊನ್ನೆ ರೀಸೆಂಟಾಗಿ 2018ರಾಗ.
ಹ್ಞೂ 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 ಹ್ಞೂ
ಅಲ್ಲಿ ಬಂದರೆ ಕಾಂಚನಾ ಚೌಧರಿ ಭಟ್ಟಾಚಾರ್ಯ ಅಂತ ಬರ್ತಾರೆ ಸರ್, ಇಂಪಾರ್ಟೆಂಟು. ಮತ್ತು ನಮ್ಮ ಕರ್ನಾಟಕದ ಮೊದಲ ಮಹಿಳಾ DG ಮತ್ತು IGP ಯಾರಂತ ಕೊಟ್ರಿಗಿನ ಶ್ರೀಮತಿ ನೀಲಮಣಿ ಎನ್ ರಾಜು.
ಎನ್ ರಾಜು.
ಮತ್ತು ಇನ್ನೊಂದು ಮುಖ್ಯವಾಗಿ ಸರ್, ಕರ್ನಾಟಕ ಕೇಡರ್ಗೆ ನೇಮಕವಾದ ಮೊದಲ ಮಹಿಳಾ IPS ಅಧಿಕಾರಿ ಕೊಟ್ರಿಗಿನ ಜೀಜಾ ಹರಿಸಿಂಗ್.
ಹ್ಞೂ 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 ಜಿಜಾರಿ
ಭಾರತದ ಮೊದಲ ಮಹಿಳಾ IPS ಅಧಿಕಾರಿ ಕೊಟ್ರಿಗಿನ ಕಿರಣ್ ಬೇಡಿ.
ಕಿರಣ್ ಬೇಡಿ.
ಕರ್ನಾಟಕ ಕೇಡರ್ಗೆ ನೇಮಕವಾದ ಮೊದಲ ಮಹಿಳಾ IPS ಅಧಿಕಾರಿ ಕೊಟ್ರಿಗಿನ ಜೀಜಾ ಹರಿಸಿಂಗ್.
ಹ್ಞೂ ಹ್ಞೂ ಹರೀಶ್. ಹ್ಞೂ
ಒಂದು ಯಾವುದೋ ಪ್ರಶ್ನೆ ಇದ್ದಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ದಲ್ಲಿ ಕರ್ನಾಟಕದಲ್ಲಿ ಮೊದಲ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಯಾರಂತ ಕೊಟ್ಟಿದ್ದಾನೆ ಸರ್, ಇಂದಿರಾ ಅಂತ ಇದೆ ಉತ್ತರ.
ಹ್ಞೂ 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 ಹ್ಞೂ
ಅದಕ್ಕೂ ಇಂಪಾರ್ಟೆಂಟ್, ಹಿಂಗೆ ಅಪ್ಡೇಟ್ ಮಾಡ್ಕೋಬೇಕು. ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ನಮ್ಗೆ ಮೈಸೂರಿನಲ್ಲಿ ಕರ್ನಾಟಕ ಪೊಲೀಸ್ ಅಕಾಡೆಮಿ ಐತೆ.
ಹ್ಞೂ ಹ್ಞೂ
ಕರ್ನಾಟಕ ಪೊಲೀಸ್ ಅಕಾಡೆಮಿ ಎಲ್ಲಿದೆ ಅಂತ ಕೊಟ್ರಿಗಿನ ಮೈಸೂರು ಅಂತ ಹಾಕ್ಬೇಕು.
ಮೈಸೂರು. ಹ್ಞೂ
ಆಮೇಲೆ ಇಂಪಾರ್ಟೆಂಟು ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ, ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಹೈದರಾಬಾದ್ನಾಗ ಐತೆ.
ಹ್ಞೂ ಹೈದ್ರಾಬಾದ್. ಹ್ಞೂ
ಇತ್ತೀಚೆಗೆ ಅದು ಅದು ಅದಕ್ಕಿಂತ ಮುಂಚೆಗೆ ಆಂಧ್ರ ಪ್ರದೇಶನಾಗಿತ್ತು ಸರ್, ಅದು ಯಾವುದೋ ರಾಜ್ಯ, ಈಗ ಹೊಸ ರಾಜ್ಯ ಆಗಿದಲ್ಲ ತೆಲಂಗಾಣ, ಹೈದರಾಬಾದ್ ಈಗ ತೆಲಂಗಾಣಕ್ಕೆ ಸಂಬಂಧಪಟ್ಟಿದೆ.
ಹ್ಞೂ ಹ್ಞೂ ತೆಲಂಗಾಣ. ಹ್ಞೂ ಹ್ಞೂ
ಆದರೆ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇರುವ ರಾಜ್ಯ ಅಂತ ಕೊಟ್ಟು ಫಸ್ಟ್ನೇ ಆಪ್ಷನ್ಸ್ ಆಂಧ್ರ ಪ್ರದೇಶ ಕೊಡ್ತಾನೆ, ಅಲ್ಲಿ ಉತ್ತರ ನಮಗೆ ತೆಲಂಗಾಣ ಅಂತ ಹಾಕ್ಬೇಕು.
ಹ್ಞೂ ಹ್ಞೂ ಹಳೆ ಪೇಪರ್ ಪ್ರಕಾರ.
ಹಳೆ ಕ್ವಶನ್ ಪೇಪರ್ ಪ್ರಕಾರ ಆಂಧ್ರ ಪ್ರದೇಶ ಐತೆ, ಈಗ ತೆಲಂಗಾಣ ಇದೆ, ಅದು ಇಂಪಾರ್ಟೆಂಟ್ ಹೈದರಾಬಾದ್ ಸಿಟಿದಲ್ಲಿ.
ಎಸ್ ಎಸ್ ಎಸ್. ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಗೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಇಷ್ಟು ಇಂಪಾರ್ಟೆಂಟ್ ಪರ್ಫೆಕ್ಟ್ ಆಗಿ. ಅಂದರೆ ಆಮೇಲೆ ಪರೇಡ್ ಯಾವಾಗ ಮಾಡ್ತಾರೆ ಅಂತ ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ಅಂದರೆ ಪರೇಡ್ ಮಾಡ್ತಾರೆ ನೋಡೋದು ಇಂಪಾರ್ಟೆಂಟ್, ಹೋಗಿ ನೋಡೋದಲ್ಲ.
ಹ್ಞೂ ಹ್ಞೂ
ನಮಗೆ ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದಾನೆ ಸೋಮವಾರ ಮತ್ತು ಶುಕ್ರವಾರ. ಅಂದರೆ PC ಮತ್ತು PSA ಪ್ರಶ್ನೆ ಪತ್ರಿಕೆಯಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ನೋಡ್ರಿ ವಲಯಗಳು ಕೊಟ್ಟಾನ. ವಲಯಗಳು ಟೋಟಲ್ 7 ವಲಯಗಳಿದಾವ.
ಹ್ಞೂ ಹ್ಞೂ ರೇಂಜ್.
ವಲಯದ ಮುಖ್ಯಸ್ಥರು IGP ರ್ಯಾಂಕ್ನವರಾಗಿರ್ತಾರ, ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಆಮೇಲೆ ಕಮಿಷನರೇಟ್ಗಳಿದಾವ. ಕಮಿಷನರೇಟ್ಗಳು ಟೋಟಲ್ 6 ಇದಾವ. ಒಂದು ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಇತ್ತೀಚೆಗೆ ಕಲಬುರಗಿ ಆಗಿರ್ಬೋದು.
ಕಲಬುರಗಿ.
ಇವು ಆರು ಕಮಿಷನರೇಟ್ನಲ್ಲಿ 3 ಕಮಿಷನರೇಟ್ ಕೊಡ್ತಾನೆ. ಒಂದು ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ಧಾರವಾಡ ಕೊಟ್ಟಕೆಸೆ ಇನ್ನೊಂದು ಶಿವಮೊಗ್ಗ ಅಂತ ಕೊಡ್ತಾನೆ. ಈ ಕೆಳಕಂಡೆ ಯಾವ ಎಲ್ಲಿ ಕಮಿಷನರೇಟ್ ಇಲ್ಲ ಅಂತ ಕೊಡ್ತಾನೆ. ಅವಾಗ ನಾವು ಇರ್ಲಾರ್ದಿದ್ರೆ ಏನು ಮಾಡ್ಕೊಳ್ರಿ ಸರ್, ತೆಗಿಬೇಕು, ಇಂಪಾರ್ಟೆಂಟ್.
ತೆಗಿಬೇಕು.
ಇಷ್ಟು ನಾವು ಪರ್ಫೆಕ್ಟ್ ಆಗಬೇಕು. ಆಮೇಲೆ ಮೊನ್ನೆ ಯಾವುದೋ FIR full form ಕೊಟ್ಟಿದ್ದ, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟು.
ರಿಪೋರ್ಟು.
ಆಮೇಲೆ ಸಬ್ ಇನ್ಸ್ಪೆಕ್ಟರ್ಗೆ ಎಷ್ಟು ಸ್ಟಾರ್ ಇರ್ತಾವ ಅಂತ ಕೊಟ್ಟಿದ್ದ, 2 ಸ್ಟಾರ್ಗಳು ಇಂಥವು ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹೋಗಿ ಸ್ಟೇಷನ್ಗೆ ಹೋಗಿ ಚೆಕ್ ಮಾಡೋದಲ್ಲ, ಹಳೆ ಪ್ರಶ್ನೆ ಪತ್ರಿಕೆದಾಗ ಕೊಟ್ಟಿರ್ತಾನಲ್ಲ PC PS ಆದಾಗ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಇನ್ನೊಂದು PDMS ಅಂತ ಐತೆ, ಪೊಲೀಸ್ ಡ್ರೈವಿಂಗ್ ಮೇಂಟೆನೆನ್ಸ್ ಸ್ಕೂಲ್ ಅಂತಿದೆ ಯಲಹಂಕದಲ್ಲಿ, ಅದ್ರ ಬಗ್ಗೆ ತಿಳ್ಕೊಬೇಕು, ಇಂಪಾರ್ಟೆಂಟು.
ಕೊಟ್ಟಿರ್ತಾರೆ. ಹ್ಞೂ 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 ಹ್ಞೂ
ಪ್ರಶ್ನೆ ಪತ್ರಿಕೆದಾಗ ಬಂದಂಥ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಇನ್ಫಾರ್ಮೇಷನ್ ತಿಳ್ಕೊಂಬಿಟ್ರಿಗಿನ, ಇಲ್ಲಾಂದ್ರೆ ಮತ್ತೆ ಕರ್ನಾಟಕದ ಪ್ರಸ್ತುತ DG ಮತ್ತು IGP Praveen Sood ಸಾಹೇಬ್ರು ಇದ್ದಾರೆ, ಅದು ಅಪ್ಡೇಟ್ ಮಾಡ್ಕೋಬೇಕು.
ಹ್ಞೂ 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 ಕಮಿಷನರ್.
ಇಲ್ಲಾಂದ್ರೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಅಲ್ಲಿ ಕಮಲ್ ಪಂತ್ ಸಾಹೇಬ್ರು ಇದ್ದಾರೆ, ಅದು ADGP rank ಇತ್ತು, ಈಗ DGP ದರ್ಜೆ ಅದರದ್ದು ಮಾಡಿದ್ದಾರೆ, ಅಪ್ಗ್ರೇಡ್ ಮಾಡಿದ್ದಾರೆ.
ಅಪ್ಗ್ರೇಡ್ ಆಗಿದೆಯಾ? ಹಾಂ ಹಾಂ.
ಇಷ್ಟು ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಸಿಂಪಲ್ ಆಗಿ ಸರ್, ಭಾಳ ಸಿಂಪಲ್ ಪ್ರಶ್ನೆಗಳಿರ್ತಾವ. ಕ್ವಶನ್ ಪೇಪರ್ನ ಇದ್ದು ಅಪ್ಡೇಟ್ ಮಾಡ್ಕೋಬೇಕು ನಾವು. ಕ್ವಶನ್ ಪೇಪರ್ ಇದು ಅಪ್ಡೇಟ್ ಮಾಡ್ಕೊಂಡು ಪ್ರೆಸೆಂಟ್ ಏನು ನಡೆಯಕತ್ತದ, ಇಲ್ಲಾಂದ್ರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂದ್ರೆ ಯಾವ್ದನ ಹೊಸ ಯೋಜನೆಗಳಿದಾವೇನು, ಈ ಸಿಂಪಲ್ ಆಗಿ ಏನಾರ ಯಾವ್ದನ ಸುದ್ದಿಯಲ್ಲಿ ಐತೇನೋ ಅದ್ರ ಬಗ್ಗೆ ನಾವು ತಿಳ್ಕೊಂಬಿಟ್ರಿಗಿನ.
ಹ್ಞೂ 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 ಹ್ಞೂ
ಇಲ್ಲೊಂದು ಯಾವ್ದೋ ಪೋಕ್ಸೋ ಬಗ್ಗೆ, ಪೋಕ್ಸೋ ಅಂತ ಇದೆ ಸರ್, ಪೋಕ್ಸೋ ಕಾಯ್ದೆ ಅಂತಿದೆ, ಅದ್ರ ಬಗ್ಗೆ ಸಿಂಪಲ್ ಆಗಿ ತಿಳ್ಕೊಳ್ಳೋದು.
ಹ್ಞೂ ಪೋಕ್ಸೋ ಆ್ಯಕ್ಟ್. ಪೋಕ್ಸೋ ಆ್ಯಕ್ಟ್.
ಪ್ರಶ್ನೆ ಪತ್ರಿಕೆ ಬಂದಂಥ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿ ಪರ್ಫೆಕ್ಟ್ ಆಗಿಬಿಟ್ರಿಗಿನ ನಮ್ದು ಅರ್ಧ ಕೆಲಸ ಕಂಪ್ಲೀಟ್ ಆಯ್ತು ಅಂತ ಅರ್ಥ.
ಕಂಪ್ಲೀಟ್ ಆಯ್ತು.
ನೀವು ನೋಡಿ ಸರ್, ನಾನು ಯಾವುದೋ ವಿಡಿಯೋ ನೋಡಿದೆ ನಿಮ್ಮದು, ಅದ್ರಾಗ ಎಲ್ಲ ಡೀಟೇಲ್ಸ್ ಐತೆ.
ಪೊಲೀಸ್ ಸಂಘಟನೆ. ಹ್ಞೂ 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 ಹ್ಞೂ
ಪೊಲೀಸ್ ಆರ್ಗನೈಸೇಷನ್ ಅಂತ, ಪೊಲೀಸ್ ಸಂಘಟನೆ ಮತ್ತು ವ್ಯವಸ್ಥೆ ಅಂತ ಮಾಡಿದ್ರಲ್ಲ, ಅಷ್ಟು ಓದಿಬಿಟ್ರೆ ಸಾಕು ಸಿಂಪಲ್ ಆಗಿ. ಆಮೇಲೆ ಇಂಪಾರ್ಟೆಂಟ್ ಪೊಲೀಸ್ ಕಾನ್ಸ್ಟೇಬಲ್, ಅದ್ರ ಮೇಲೆ ಹೆಡ್ ಕಾನ್ಸ್ಟೇಬಲ್, ಆಮೇಲೆ ASI, PSI, ಆಮೇಲೆ CPI, ಆಮೇಲೆ ಇಂಪಾರ್ಟೆಂಟ್ DYSP, ಇಲ್ಲಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ACP ಅಂತ ಕರೀತಾರೆ, DCP, ಅಲ್ಲಿ ಡಿಸ್ಟಿಕ್ನಾಗ SP ಅಂತ ಕರೀತಾರೆ, ಆಮೇಲೆ DIG, DIG ಆದಮೇಲೆ IGP, IGP ಆದಮೇಲೆ ADGP, ADGP ಆದಮೇಲೆ DGP, DGP ಆದಮೇಲೆ DG ಮತ್ತು IGP.
IGP, ADGP,
ಅಂದರೆ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆದಾಗ ಅತ್ಯಂತ ದೊಡ್ಡ ಹುದ್ದೆ ಯಾವ್ದು ಅಂತ ಕೊಟ್ರಿಗಿನ DG ಮತ್ತು IGP. ಅದೇ ಭಾರತದಲ್ಲಿ ಅಂತ ಕೊಟ್ರಿಗಿನ ಭಾರತದಲ್ಲಿ IPS ಅಧಿಕಾರಿಗಳಲ್ಲಿ ಉನ್ನತವಾದ ಹುದ್ದೆ ಯಾವ್ದು ಅಂತ ಕೊಟ್ರಿಗಿನ IB ನಿರ್ದೇಶಕರು, ಇಂಟೆಲಿಜೆನ್ಸ್ ಬ್ಯೂರೋ ಅಂತಿದೆಯಲ್ಲ ಸರ್, ಅದರ ನಿರ್ದೇಶಕರು ಸಿಂಪಲ್ ಆಗಿ.
ಹ್ಞೂ ಹ್ಞೂ ಬ್ಯೂರೋ.
ಆಮೇಲೆ ಇಂಪಾರ್ಟೆಂಟ್ IB director ಯಾರದಾರ, ಆಮೇಲೆ ರಾ ಡೈರೆಕ್ಟರ್ ಯಾರದಾರ, CBI director ಯಾರು, ಮೊನ್ನೆ ರೀಸೆಂಟಾಗಿ CBI ನಿರ್ದೇಶಕರು ಚೇಂಜ್ ಆಗ್ಯಾರ ಸರ್.
ಚೇಂಜ್ ಆಗಿದೆ.
ಅವೆಲ್ಲ ಅಪ್ಡೇಟ್ ಮಾಡ್ಕೊಂಬಿಟ್ರಿಗಿನ ಪೊಲೀಸ್ ಇಲಾಖೆ ರಿಲೇಟೆಡ್ ಸಂಬಂಧಪಟ್ಟಂತೆ ಪರ್ಫೆಕ್ಟ್ ಆಗ್ಬೋದು ಸರ್. ಇಷ್ಟು ಓದ್ಕೊಂಬಿಟ್ರಿಗಿನ ಒಂದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ 3 ಪ್ರಶ್ನೆ, 4 ಪ್ರಶ್ನೆ, ಒಂದ್ಸಲ 5, ಒಂದ್ಸಲ 2, ಒಂದ್ಸಲ 1, ಒಂದ್ಸಲ 6 ಪ್ರಶ್ನೆ ಅಪ್ಡೇಟ್ ಮಾಡ್ಕೊಬೋದು. ಇಷ್ಟು ಮಾಡ್ಕೊಂಬಿಟ್ರೆ ಸಾಕು ಸಿಂಪಲ್ ಆಗಿ.
ಅಲ್ಲ, ಅದು ನಾನು ಪೊಲೀಸ್ ಆರ್ಗನೈಸೇಷನ್ ಹೇಳಿದ್ರಲ್ಲ, 2018 ಮಾಡಿದ್ದ ವಿಡಿಯೋ.
ಹೌದು ಸರ್,
ಆ ವರ್ಷ 10 ಪ್ರಶ್ನೆ ಕೇಳ್ತಾರೆ ಆರ್ಗನೈಸೇಷನ್ ರಿಲೇಟೆಡ್, 9 ಪ್ರಶ್ನೆ ಅದು ಒಂದು ವಿಡಿಯೋದಲ್ಲಿ ಕವರ್ ಆಗಿಬಿಡುತ್ತೆ.
ಅದೇ ನೋಡಿದೆ ಸರ್, ಭಾಳ ಚೆನ್ನಾಗಿದೆ. ಅದು ಒಂದು ತಾಸು ಒಂದು ಎಷ್ಟು ನಿಮಿಷ ಇದೆ ಸರ್, ಭಾಳ 50 ನಿಮಿಷ ಇದೆ.
ಅದೇ 50 ನಿಮಿಷ ಪ್ಲಸ್ ಇದೆ. ಹ್ಞೂ ಹಾಂ ಹಾಂ ಅದೇ ಅದೇ ಅದೇ.
ಅದು ಪರ್ಫೆಕ್ಟ್ ಸರ್, ಅದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ yes sir.
ಅಷ್ಟು ಓದಿಬಿಟ್ರೆ ಸಾಕು ಸರ್ ಸಿಂಪಲ್ ಆಗಿ.
Next computer sir.
Computer ಸಂಬಂಧಪಟ್ಟಂತೆ ಸರ್ ನೋಡಿ ಸರ್, ಎಷ್ಟು ಈಸಿ ಇರ್ತಾವ ಅಂತಂದ್ರೆ ಏನ, ನಾನು ಎಕ್ಸಾಮ್ ಬರೆಯಕ್ಕೆ ಹೋದಾಗ ಕಂಪ್ಯೂಟರ್ ಮೆದುಳು ಯಾವ್ದು ಅಂತ ಕೊಟ್ಟಿದ್ದ, ಅದು 2006 PC ಕೊಟ್ಟಾನ ಆಲ್ರೆಡಿ.
ಹ್ಞೂ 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 ನಿಮಗೇನು ಗೊತ್ತಿಲ್ಲ ಕಂಪ್ಯೂಟರ್ ಬಗ್ಗೆ, ಹೆಚ್ಚು ಗೊತ್ತಿಲ್ಲ.
ಕಂಪ್ಯೂಟರ್ ಮೆದುಳು CPU ಅಂತ ಹಾಕಿದೆ, 2006 ಕೊಟ್ಟಾನ. ಸಿಂಪಲ್ ಸಿಂಪಲ್ ಭಾಳ. ಕಂಪ್ಯೂಟರ್ ಬಗ್ಗೆ ನಾನು ಚಾಲು ಮಾಡಕ್ಕೆ ಬರಲ್ಲ, ಬಂದ್ ಮಾಡಕ್ಕೆ ಬರಲ್ಲ.
ಹಾಂ, ಹಳೆ ಪ್ರಶ್ನೆ ಪತ್ರಿಕೆ ನೋಡಿದರೆ ಇವೆಲ್ಲ.
ಹಳೆ ಪ್ರಶ್ನೆ ಪತ್ರಿಕೆದಲ್ಲಿ PC PSIದಲ್ಲಿ ಪ್ರಶ್ನೆ ಪತ್ರಿಕೆ ಈಗ ನೋಡಿ, ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಪರಮ್ 8000 ಮತ್ತು ಇಂಟರ್ನೆಟ್ ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡಿದ್ದು ಅಮೆರಿಕದ ರಕ್ಷಣಾ ದಳ ಸಿಂಪಲ್ ಆಗಿ.
ಹ್ಞೂ ಪರಮ್ 8000 ದಕ್ಷಿಣದ.
ಆಮೇಲೆ ಕಂಪ್ಯೂಟರ್ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್ ಆಗಿರ್ಬೋದು. ಅಂದರೆ ಸಿಂಪಲ್ ಆಗಿ full form sir, random access memory, read only memory. ಅಂದರೆ ಪ್ರಶ್ನೆ ಪತ್ರಿಕೆದಾಗ ಬಂದಿರ್ತಾವಲ್ಲ ಸರ್, ಔಟ್ನ ಒಂದು ಕಡೆ ಬರ್ಕಂಡೆ. ಮತ್ತು ಇನ್ನೊಂದೇನಂತಂದ್ರೆ ಏನ, ನಾವು ಎಕ್ಸಾಮ್ ಬರೆಯಕ್ಕೆ ಹೋಗೋ ಟೈಮಿಗೆ ಯಾವ್ದನ ಪ್ರಪಂಚದ ಅತ್ಯಂತ ವೇಗದ ಕಂಪ್ಯೂಟರ್ ಅಂತ ಬರ್ತದೆ ಇದ್ರಾಗ ಯಾವ್ದ್ರಾಗ ಪೇಪರ್ನಾಗ, ಅದು ಅಪ್ಡೇಟ್ ಮಾಡ್ಕೊಂಡ್ರೆ ಇಂಪಾರ್ಟೆಂಟ್. ಈ ಅಪ್ಡೇಟ್ ಮಾಡ್ಕೊಂಬಿಟ್ರೆ ಮತ್ತೆ ಇನ್ನೂ ಜಾಸ್ತಿ ಯಾವುದೇ ಕಾರಣ ಕ್ವಶನ್ ಮಿಸ್ ಆಗಬಾರ್ದು ಕಂಪ್ಯೂಟರ್ಗೆ ಸಂಬಂಧಪಟ್ಟಿದೆ ಅಂತಂದ್ರೆ ಏನ, KPSC group C ಇದ್ದಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 30-30 ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇದಾವೆ ಸರ್.
ಕ್ವಶನ್ ಸರ್
ಔಟ್ರಾಗ ಉತ್ತರ ಕರೆಕ್ಟಾಗಿ ತಿಳ್ಕೊಂಬಿಟ್ರೆಗಿನ ಇಲ್ಲಿ ಮ್ಯಾನೇಜ್ ಮಾಡ್ಬೋದು. ಎಲ್ಲಿ ಅಂದ್ರೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮತ್ತೆ
ಮಾಡ್ಬೋದು. ಅಲ್ಲ, ನೀವು ಹೇಳಿದ್ರಲ್ಲ ಕಂಪ್ಯೂಟರ್ ಸೈನ್ಸ್ MSc ಮಾಡ್ಕೊಂಬಂದ್ರೆ ಇದು ಉತ್ತರ ಕೊಡೋಕ್ಕಾಗಲ್ಲ, ಇವಕ್ಕೆ ಸಿಂಪಲ್ ನಾಲೆಡ್ಜ್ ಅಷ್ಟೇ, ಕಾಮನ್ ಸೆನ್ಸ್.
ಭಾಳ ಸಿಂಪಲ್ ಇರ್ತಾವೆ ಸರ್.
ಹಾಂ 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 ಹೌದೌದು, ಬರಬರ.
ಅವರು ಓದೋದೇ ಬೇರೆ, ಬಟ್ ಏನಂದ್ರೆ ಇಲ್ಲಿ ಎಕ್ಸಾಮ್ನಾಗ ಬರೋದೇ ಬೇರೆ. ಸಿಂಪಲ್ ಕೊಡ್ತಾನ. ಇದು ಇಂಟರ್ನೆಟ್ ಅನ್ನು ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡಿದ್ದೆಲ್ಲಿ ಅಂತ 2008 ಪೊಲೀಸ್ ಕಾನ್ಸ್ಟೇಬಲ್ ಕೊಟ್ಟಿದ್ದಾನೆ.
ಅದು ನೀವು ಅದು ಅದು ಯಾವ ಪುಸ್ತಕದಲ್ಲಿ ಇಲ್ಲ, ಬಟ್ ಅರ್ಥ ಮಾಡ್ಕೊಂಬಿಟ್ರೆ ಆಯ್ತು.
ಹೌದೌದು.
ಅಲ್ಲ, ಅಮೆರಿಕದ ರಕ್ಷಣಾ ದಳ ಸಿಂಪಲ್ ಆಗಿ ನೋಡ್ಬೇಕು ಸರ್ ಪ್ರಶ್ನೆ ಪತ್ರಿಕೆ. ಮತ್ತು ಯಾವ್ದನ KPSC ನಡೆಸಿದಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ, ಇಲ್ಲಾಂದ್ರೆ ಯಾವ್ದನ ಒಂದು KASನಾಗ ಔಟ್ನ ಅಪ್ಡೇಟ್ ಮಾಡ್ಕೊಂಬಿಟ್ರಿಗಿನ ಅವೇ ಕ್ವಶನ್ಸ್ ರಿಪಿಟೇಷನ್ ಅಥವಾ ಮತ್ತು ಯಾವ್ದನ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಪ್ರಚಲಿತ ಸುದ್ದಿಯಲ್ಲಿ ಇರ್ಬೇಕು, ಅದು ಅದ್ರ ಬಗ್ಗೆ ಪ್ರಶ್ನೆ ಕೊಡ್ತಾನೆ ಸರ್.
ಇದ್ರೆ ಕ್ವಶನ್. ಹ್ಞೂ ಹ್ಞೂ ಓಕೆ ಸರ್, ಈಗ ವಿಸ್ತೃತವಾಗಿ ನಮ್ಮ ಜೊತೆ 10 ಸಬ್ಜೆಕ್ಟ್ಗಳ ರಿಲೇಟೆಡ್ ಮಾತಾಡಿದ್ರು 100 ಮಾರ್ಕ್ಸ್ ಹೇಗೆ ಕ್ರ್ಯಾಕ್ ಮಾಡೋದು.